ಸಿ, ಒಂದು ಕ್ಯಾರೆಕ್ಟರ್ ಹೇಳಿದಾಗ ಫಸ್ಟ್ ಆಫ್ ಆಲ್ ಅವರಿಗೆ ಆ ಕ್ಯಾರೆಕ್ಟರ್ ಬಗ್ಗೆ ಎಷ್ಟು ನಾಲೆಜ್ ಇದೆ ಅಂದರೆ ಅವರು ಅದನ್ನು ಎಷ್ಟು ಫಸ್ಟ್ ಡೈಜೆಸ್ಟ್ ಮಾಡಿಕೊಂಡು ಈ ಕ್ಯಾರೆಕ್ಟರ್ ಹಿಂಗೆ ಅಂತ, ಅಂದರೆ ಮೇ ಬಿ ಆ ಸಿನಿಮಾದಲ್ಲಿ ಇರದೇ ಇರ್ಬೋದು.
ಹ್ಮ್. ಹ್ಮ್.
ಪ್ರಾಬಬ್ಲಿ ನಾನೀಗ ಫಾರ್ ಎಕ್ಸಾಂಪಲ್ ನಾನು ಡೇವಿಡ್ ಮರ್ಫಿ ಕ್ಯಾರೆಕ್ಟರ್ನ
ಹ್ಮ್. ಹ್ಮ್.
ಕೆಲವೊಂದು ಸೀನು ನಾನು ಸಿನಿಮಾದಲ್ಲಿ ತೋರಿಸದೇ ಇರ್ಬೋದು, ಬಟ್ ನಾನು ಹಿಂಗೆ ಮಾತಾಡ್ತೀನಿ, ನನ್ನ ಅಂದರೆ ನಾನು ನನ್ನ ತಾತನ ಜೊತೆಗೆ ನನ್ನ ಬಾಂಧವ್ಯ ಹಿಂಗೆ ಇರುತ್ತೆ ಅನ್ನೋದಕ್ಕೆ ಒಂದು 20 ವರ್ಷದ ಟೈಮ್ ಲೈನಲ್ಲಿ ನಾನು ಹೆಂಗೆ ಏನೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಿನಿಮಾದಲ್ಲಿ ತೋರ್ಸೋಕ್ಕಾಗಲ್ಲ ನಿಮಗೆ.
ಹ್ಮ್. ಹ್ಮ್.
ಬಟ್ ಅದಕ್ಕೊಂದು ಕ್ಯಾರೆಕ್ಟರ್ ಬಯೋ ಅಂತ ಇರುತ್ತೆ. ಆ ಕ್ಯಾರೆಕ್ಟರ್ ಬಯೋ ನನಗೆ ಕರೆಕ್ಟಾಗಿ ಕೊಡಬೇಕು ಫಸ್ಟ್ ಒಂದು.
ಹಾ, ಹೌದು.
ಆವಾಗ ನಾನು ಓಕೆ ಈ ಕ್ಯಾರೆಕ್ಟರ್ ಹಿಂಗೆ ಅಂತ ಹೇಳ್ಬಿಟ್ಟು ನಾನು ಆ್ಯಕ್ಟ್ ಮಾಡೋಕ್ಕಾಗಲ್ಲ, I can just behave.
hmm. Hmm.
So when I start behaving ಅಲ್ವಾ, I give the output. ಅಂದರೆ then I will make it more believable.
ಹ್ಮ್.
When I start behaving I will make it more believable.
Hmm.
Ultimately ಏನು, ನಾವು ಅದನ್ನು ಪ್ರೇಕ್ಷಕರಿಗೆ ಬಿಲೀವೇಬಲ್ ಆಗಿ ಇಡಬೇಕು. ಸೊ ಆ ಅಟೈನ್ಮೆಂಟ್ ಆಗಬೇಕಂದ್ರೆ ನನಗೆ ಈ ಸ್ಟಡಿ ತುಂಬ ಇಂಪಾರ್ಟೆಂಟ್ ಆಗಿಬಿಡತ್ತೆ.
ಹೌದು.
ಸೊ ಆ ಸ್ಟಡಿಗೆ probably it could be anything. ಆ ಸ್ಟಡಿ ಮೆಟೀರಿಯಲ್ ಹೆಂಗೆ ಬೇಕಾದ್ರೂ ಇರ್ಬೋದು.
ಹ್ಮ್.
ಇಲ್ಲ ನನಗೆ ಡೈರೆಕ್ಟ್ರು ತುಂಬ ಅದ್ರ ಬಗ್ಗೆ ಈ ಕ್ಯಾರೆಕ್ಟರ್ ಹಿಂಗೆ ಮಾಡುತ್ತೆ ಹಂಗೆ ಮಾಡುತ್ತೆ ಅಂತ ಹೇಳಿದ್ರು ನಾನು I can take ಆ ಗ್ರಾಸ್ಪಿಂಗ್ ನಾನು ಮಾಡ್ಬೋದು.
ಹ್ಮ್. ಯಾ.
ಇಲ್ಲ ಈ ಥರದ ಸಿನಿಮಾಗಳು ನೋಡಿ, ಈ ಥರದ್ದು ಕ್ಯಾರೆಕ್ಟರ್ ನೋಡಿ ಅಂತ ಹೇಳಿದಾಗ, ಬಟ್ ಅಲ್ಲಿ ಸಿನಿಮಾ ನೋಡಿದಾಗ ಏನಾಗುತ್ತೆ ಅಂದರೆ ಕೆಲವೊಂದ್ಸತಿ we get inspired and we start enacting, ಅದನ್ನು ನಾವು ಮಿರರ್ ಮಾಡೋಕ್ಕೆ ಹೋಗ್ತೀವಿ.
ಆಕ್ಟಿಂಗ್.
ಅದು ಹಂಗೆ ಆಗಬಾರ್ದು. ಅದನ್ನು ಅವಾಯ್ಡ್ ಮಾಡಿಕೊಂಡು ಎಷ್ಟು ನನ್ನ ಬಾಡಿ ಲ್ಯಾಂಗ್ವೇಜಿಗೆ ಸೂಟ್ ಆಗುವಂಥದ್ದು ನಾನೇನು ಮಾಡ್ಬೋದು ಆ ಕ್ಯಾರೆಕ್ಟರ್ಗೆ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಮ್. ಹ್ಮ್.
I mean ಅದೇ ಇದನ್ನು ನಾನು ನಿಮಗೆ 2-3 ಸೆಂಟೆನ್ಸಲ್ಲಿ ಆನ್ಸರ್ ಕೊಡುವಂಥದ್ದಲ್ಲ, ತುಂಬ ಥಾಟ್ ಪ್ರೊಸೆಸ್ ಹೋಗುತ್ತೆ.
ಹೌದೌದು.
ಫಾರ್ ಎಕ್ಸಾಂಪಲ್ ಮರ್ಯಾದೆ ಪ್ರಶ್ನೆಯಲ್ಲಿ I am doing Rocky character, ನಾನು ವಿಲನ್ ಅದರಲ್ಲಿ.
ಹ್ಮ್. hmm. S. ಹ್ಮ್.
ನಾನು ಫಸ್ಟ್ ಆಫ್ ಆಲ್ ಅದನ್ನು ನೀವು ಸಿನಿಮಾ ನೋಡಿದರೆ ನಾನು ಆ್ಯಕ್ಚುಲಿ ಮಾತಾಡುವಂಥ ಭಾಷೆಗೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಮ್.
ಲಿಟ್ರಲಿ ಅಂದರೆ I use all cuss words, lot of cuss words, ಆ ಗಮಂಡಲ್ಲೇ ಹೋಗ್ತಾ ಇರ್ತೀನಿ.
hmm. ಹ್ಮ್.
ಅದು ತುಂಬ ಆಪೋಸಿಟ್ ಟು my character ಆಯಿತಾ. ಬಟ್ then ಅವ್ರು ಕೊಟ್ಟಿರುವಂಥ ನಂಗೆ ಕಾಸ್ಟ್ಯೂಮು, ಅವ್ರು ಕೊಟ್ಟಿರುವಂಥ ನನಗೆ ವೆಹಿಕಲ್ಸು, ಪ್ರಾಬಬ್ಲಿ ಒಂದು ಘಮಂಡ್ ಅಂತ ಏನು ಹೇಳ್ತೀವಲ್ವ, ಅದು ಬರೋಕ್ಕೆ ಮೇ ಬಿ ಈ ಥರದ್ದೆಲ್ಲ ತುಂಬ ಹೆಲ್ಪ್ ಆಗುತ್ತೆ.
Yes. Oh yeah.
ಅದ್ರ ಮೇಲೆ ನನಗೆ ನಾಗರಾಜ್ ಅವರಾಗಲಿ ಪ್ರದೀಪ್ ಅವರಾಗಲಿ ಕೊಟ್ಟಿರುವಂಥ ಈ what is a education of that particular character, ಈ ಕ್ಯಾರೆಕ್ಟರ್ ಹಿಂಗೆ ಹೇಳುತ್ತೆ, ಹಿಂಗೆ ಮಾಡುತ್ತೆ, ಇದೇ ಥರ ಮ್ಯಾನರಿಸಮಲ್ಲಿರುತ್ತೆ, ಇದೆಲ್ಲ ತುಂಬ ಆ್ಯಡ್ ಆಗಿರುತ್ತೆ.
Hmm. Character. Hmm. Hmm. Yeah.
ಮತ್ತು ಯೂಶಲಿ ಏನಾಗುತ್ತೆ ಅಂದರೆ ಅವ್ರು ಹೇಳಿದೆಲ್ಲ 100% ಬರಲ್ಲ ಇಲ್ಲಿ. ಯಾಕಂದರೆ ಅವರು ಏನು ಸೆನ್ಸ್ ಮಾಡ್ಕೊಂಡಿರ್ತಾರೆ ಆ ಕ್ಯಾರೆಕ್ಟರ್ ಬಗ್ಗೆ, ಅದನ್ನು ಅಲ್ಲಿಂದ ಅವ್ರ ಬಾಯಿಂದ ಹೇಳಿ ಅದನ್ನು ನಾನು ಇಲ್ಲಿ ತಿಳ್ಕೊಂಡು ನನ್ನ ಬಾಡಿಯಲ್ಲಿ ಬರೋಕ್ಕೆ it's a long process ಆಯಿತಾ.
Yeah.
ಬಟ್ ಎಲ್ಲೋ ಒಂದು ಕಡೆ ಆ ಗ್ರಾಫಲ್ಲಿ, ಆ ಸ್ಪೆಕ್ಟ್ರಮಲ್ಲಿ ಸೆಂಟ್ರಲ್ಲಿ ಕೂತ್ಬಿಟ್ರೆ ಅವರಿಗೂ ಸಮಾಧಾನ ಇರುತ್ತೆ, ನಮಗೂ ಸಮಾಧಾನ ಇರುತ್ತೆ.
Hmm. Yes.
ರೀಸೆಂಟ್ ಸಿನಿಮಾಗಳಲ್ಲಿ ಸಿ when ನಾವು ಆ್ಯಕ್ಟ್ ಮಾಡ್ತಾ ಇರಬೇಕಾದ್ರೆ the first line of audience will be ಒಂದು ಸಿನಿಮಾಟೋಗ್ರಾಫರು, ಆಮೇಲೆ ಡೈರೆಕ್ಟರು, ಅಲ್ಲಿ ಕೂತ್ಕೊಂಡಿರೋರು.
Hmm. Hmm.
That is a first level of audience ಆಯಿತಾ.
Yeah. Hmm.
ಅಲ್ಲಿದ್ದು ಇಂಪ್ಯಾಕ್ಟ್ ಮ್ಯಾಟ್ರ್ ಆಗತ್ತಂತ ಹೇಳ್ತಾ ಇಲ್ಲ ನಾನು, ಬಟ್ ಮರ್ಫಿಯಲ್ಲಿ ಮರ್ಯಾದೆ ಪ್ರಶ್ನೆಯಲ್ಲಿ ಇಂಪ್ಯಾಕ್ಟ್ ನಾನು ನೋಡಿದೆ.
ಹ್ಮ್.
ಸೊ ಎರಡೂ ಇಂಟರ್ವಲ್ ಬ್ಲಾಕಲ್ಲೇ ಬರೋದು ಸೀನು. ಮರ್ಫಿಯಲ್ಲಿ high on emotional scene when I get to know that ನಾನು ಮಾತಾಡ್ತಿರೋ ಜನನಿ ನನ್ನ ತಾಯಿ ಥರ, ಅಂದರೆ ನನ್ನ ಆ ತಂದೆ ಗರ್ಲ್ ಫ್ರೆಂಡ್ ಅಂತ ಹೇಳಿದಾಗ ಒಂದು ಸೀನ್ ಇದೆ.
ಹ್ಮ್.
ಲಿಟ್ರಲಿ ಆ ಸೀನ್ ಆಗಿದ ತಕ್ಷಣ I have seen ಸಿನಿಮಾಟೋಗ್ರಫರಿಂದ ಹಿಡಿದು ಡೈರೆಕ್ಟರಿಂದ ಹಿಡಿದು ಅಲ್ಲಿ ಕೂತ್ಕೊಂಡಿರೋ ಎಲ್ಲರೂ ಅಳ್ತಾ ಇದ್ದಾರೆ.
ಹ್ಮ್.
They clapped, ಆಯಿತಾ. Those are like goosebumps moments.
Yeah.
ಒಬ್ಬ actor ಆಗಿ ಓಕೆ ಫೈನ್, ನಾನು ಇಲ್ಲೇ ಕರೆಕ್ಟಾಗಿ ಕೊಟ್ಟಿದ್ದೀನಿ ಅನ್ನೋ ಒಂದು ಫೀಲ್ ಬಂದ್ಬಿಡುತ್ತೆ.
ಹೌದು.
ಆ್ಯಂಡ್ ಆಲ್ಸೋ because ಮರ್ಫಿಯಲ್ಲಿ ನಾನು ಟೆಕ್ನಿಕಲಿ ಇನ್ವಾಲ್ವ್ ಆಗಿರೋದ್ರಿಂದ ನಂಗೆ ಗೊತ್ತಿತ್ತು, ಓಕೆ ಇದು ಹೊಡೆದಿದ್ದೀನಿ ನಾನು ಸೀನ್ ಅಂತ ಹೇಳ್ಬಿಟ್ಟು.
ಹ್ಮ್. ಹ್ಮ್.
ಅಲ್ಲಿಂದ ಮ್ಯೂಸಿಕ್ ಆಗಿ, ರೀ ರೆಕಾರ್ಡಿಂಗ್ ಆಗಿ, I mean re recording ಆಗಿ ಎಲ್ಲ ಬಂದಾಗ ಅದು ಬೇರೆ ಲೆವೆಲಲ್ಲಿ ಎತ್ಕೊಳ್ಳೋದು ಸಿನಿಮಾ, ಆಯಿತಾ.
ಎಡಿಟಿಂಗ್ ಆಗಿ. ಹೌದು.
ಸೇಮ್ ವೈಸ್ ಈವನ್ ಇನ್ ಮರ್ಯಾದೆ ಪ್ರಶ್ನೆ ಒಂದು ದೊಡ್ಡ ಮೊನೋಲಾಗ್ ಇದೆ, ಒಂದು 5.5 ಮಿನಿಟ್ಸ್ ಇದು. ಒಂದು ನಾನು ಡೈಲಾಗ್ ಹೇಳ್ತಾ ಇರ್ತೀನಿ, ಫುಲ್ ಎಲ್ರಿಗೂ ಬೈತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್.
ಆ ಟೇಕ್ ಆದಮೇಲೂ literally everyone were like screaming and clapping. See, as an actor ಇದೇನು ಇದು ಒಂಥರ ಅವಾರ್ಡ್ಗಿಂತ ದೊಡ್ಡದು. ಆ ಮೊಮೆಂಟಲ್ಲಿ if I am able to create something, nothing like it.
Yeah.
ಎಲ್ಲ ಸೀನಲ್ಲೂ ಹಂಗಾಗಲ್ಲ, ಬಟ್ ಕೆಲವೊಂದು ಮೊಮೆಂಟ್ ಕ್ರಿಯೇಟ್ ಆಗುತ್ತೆ. ಆ ಮೊಮೆಂಟ್ನ ಒಂದು ಅದೇ ಹೇಳಿದ್ನಲ್ಲ, ಒಂದು 20-30 ವರ್ಷದ್ದು ನನ್ನ ಕರಿಯರ್ ಇದ್ದರೆ ಈ ಥರದ್ದೆಲ್ಲ ಮೊಮೆಂಟ್ಸ್ ತುಂಬ ಸ್ಪೆಷಲ್ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್.